ಹಾಯ್ ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ತಸ್ಮಿಯಾ ಬೇಗಂ. ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಈ ವಾರ ಥಿಯೇಟರ್ಗಳಲ್ಲಿ ಸೂಪರ್ ಸ್ಟಾರ್ಗಳ ಹೊಸ ಸಿನಿಮಾಗಳು ರಿಲೀಸ್ ಆಗ್ತಿಲ್ಲ. ಬಿಡುಗಡೆಗೂ ಮುನ್ನವೇ ಸಿಕ್ಕಾಪಟ್ಟೆ ಸದ್ದು ಮಾಡಿರುವ ಸಿನಿಮಾಗಳು ಕೂಡ ರಿಲೀಸ್ ಆಗ್ತಿಲ್ಲ. ಆದ್ರೆ ಓ ಟಿ ಟಿಯಲ್ಲಿ ಕೆಲವು ಇಂಟ್ರೆಸ್ಟಿಂಗ್ ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ. ಅದರಲ್ಲೂ ದಕ್ಷಿಣ ಭಾರತದ ತೆಲುಗು, ತಮಿಳು ಹಾಗೂ ಮಲಯಾಳಂ ಭಾಷೆಯ ಸಿನಿಮಾಗಳು ಓ ಟಿ ಟಿಗೆ ಬಂದಿದೆ. ಯಾವೆಲ್ಲ ಸಿನಿಮಾಗಳು ಈ ವಾರ ಓ ಟಿ ಟಿಯಲ್ಲಿ ಸ್ಟ್ರೀಮಿಂಗ್ ಆಗಿದೆ ಅಂತ ಒಂದು ಇನ್ಫಾರ್ಮೇಶನ್ ಅನ್ನ ನಾನು ನಿಮ್ಗೆ ನೀಡ್ತಾ ಹೋಗ್ತೀನಿ, ತಪ್ಪದೆ ವಿಡಿಯೋ ನೋಡ್ತಾ ಹೋಗಿ. ಮೊದಲನೇದಾಗಿ ಏಜೆಂಟ್ ಸಿನಿಮಾ. ತೆಲುಗಿನ ಅಕ್ಕಿನೇನಿ ಕುಟುಂಬದ ಕುಡಿ ಅಖಿಲ್ ಅಕ್ಕಿನೇನಿ ನಟಿಸಿರುವ ಏಜೆಂಟ್ ಸಿನಿಮಾ ಓ ಟಿ ಟಿಗೆ ಲಗ್ಗೆ ಇಟ್ಟಿದೆ. ಥಿಯೇಟರ್ನಲ್ಲಿ ಈ ಸಿನಿಮಾ ಫ್ಲಾಪ್ ಆಗಿದ್ರು ಕೂಡ ಅಖಿಲ್ ಅಕ್ಕಿನೇನಿ ಈ ಒಂದು ಸಿನಿಮಾಗಾಗಿ ಸಿಕ್ಕಾಪಟ್ಟೆ ಎಫರ್ಟ್ ಹಾಕಿದ್ರು. ಎಲ್ಲಕ್ಕಿಂತ ಹೆಚ್ಚಾಗಿ ಈ ಥ್ರಿಲ್ಲರ್ ಸಿನಿಮಾದ ಕಾಂಬಿನೇಷನ್ ಇಂಟ್ರೆಸ್ಟಿಂಗ್ ಆಗಿದೆ. ಅಖಿಲ್ ಅಕ್ಕಿನೇನಿ ಜೊತೆ ಮಮ್ಮೂಟಿ ಕೂಡ ನಟಿಸಿದ್ರಿಂದ ಈ ಕಾಂಬಿನೇಷನ್ ಅನ್ನ ಥಿಯೇಟರ್ನಲ್ಲಿ ನೋಡೋದಕ್ಕೆ ಮಿಸ್ ಮಾಡಿಕೊಂಡವರಿಗೆ ಸೋನಿ ಲೈವ್ ನಲ್ಲಿ ಈ ಒಂದು ಸಿನಿಮಾ ನೋಡುವಂತಹ ಅವಕಾಶ ಇದೆ. ಅಂದಹಾಗೆ ಈ ಸಿನಿಮಾ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೇ ಥಿಯೇಟರ್ಗೆ ಬಂದಿತ್ತು. ಎರಡು ವರ್ಷಗಳ ಬಳಿಕ ಇದೀಗ ಈ ಸಿನಿಮಾ ಓ ಟಿ ಟಿಗೆ ಬಂದಿದೆ. ಇನ್ನು ಪೊನ್ಮನ್ ಅನ್ನುವಂತಹ ಚಿತ್ರ, ಮಲಯಾಳಂ ಚಿತ್ರರಂಗದಲ್ಲಿ ಮಿಂಚುತ್ತಿರುವಂತಹ ನಟ ಬೆಸಿಲ್ ಜೋಸೆಫ್. ಇತ್ತೀಚೆಗೆ ಈ ನಟ ನಟಿಸಿರುವಂತಹ ಸಿನಿಮಾಗಳು ಬಾಕ್ಸ್ ಆಫೀಸ್ನಲ್ಲಿ ಜೋರಾಗಿಯೇ ಸದ್ದು ಮಾಡ್ತಿದೆ. ಅದರಲ್ಲಿ ಇತ್ತೀಚೆಗೆ ತೆರೆ ಕಂಡಿರುವ ಪೊನ್ಮನ್ ಸಿನಿಮಾ ಕೂಡ ಒಂದು. ಸಿನಿಮಾದ ಹೀರೋ ಕಡೆಯಿಂದ ವಧುವಿನ ಮನೆಯವರು ತೆಗೆದುಕೊಂಡ ಚಿನ್ನವನ್ನ ಹಿಂತಿರುಗಿಸೋದಕ್ಕೆ ಸಾಧ್ಯವಾಗೋದಿಲ್ಲ. ಆಮೇಲೆ ಏನಾಗುತ್ತೆ ಅನ್ನೋದೇ ಪೊನ್ಮನ್ ಸಿನಿಮಾದ ಕಥೆ. ಈ ಸಿನಿಮಾ ಈಗ ಜಿಯೋ ಹಾಟ್ ಸ್ಟಾರ್ ನಲ್ಲಿ ಸ್ಟ್ರೀಮಿಂಗ್ ಆಗಿದೆ. ಇನ್ನು ಈ ವಾರದ ಓ ಟಿ ಟಿಯಲ್ಲಿ ನೋಡಬಹುದಾದಂತಹ ಒಂದು ಬೆಸ್ಟ್ ಸಿನಿಮಾ ಇದಾಗಬಹುದು. ಇನ್ನು ರಾಮಂ ರಾಘವಂ. ರಾಮಂ ರಾಘವಂ ತೆಲುಗಿನ ಅಪ್ಪನ ಮಗನ ಕಥೆಯನ್ನ ಹೇಳುವಂತಹ ಸಿನಿಮಾ. ಸಮುಧಿ ರಕಣಿ ಪ್ರಮುಖ ಪಾತ್ರದಲ್ಲಿ ನಟಿಸಿರುವಂತಹ ಈ ಸಿನಿಮಾ ತೆಲುಗು ಮಂದಿಗೆ ಅಷ್ಟಾಗಿ ಇಷ್ಟ ಆಗಿರ್ಲಿಲ್ಲ. ಕೆಟ್ಟ ದಾರಿಯನ್ನ ಹಿಡಿದಾಗ ಮಗನನ್ನ ಅಪ್ಪ ಮನೆಯಿಂದ ಹೊರಗೆ ಹಾಕ್ತಾನೆ. ಮುಂದೆ ಏನಾಗುತ್ತೆ ಅನ್ನೋದು ಸಿನಿಮಾದ ಉಳಿದಂತಹ ಕತೆ. ಧನ್ರಾಜ್ ಕೊರನನಿ ನಿರ್ದೇಶಿಸಿದಂತಹ ಈ ಸಿನಿಮಾ ಥಿಯೇಟರ್ನಲ್ಲಿ ಜನರನ್ನ ಇಂಪ್ರೆಸ್ ಮಾಡೋದಕ್ಕೆ ಸೋತಿತ್ತು. ಈಗ ಈ ಚಿತ್ರ ಇ ಟಿವಿ ವಿನ್ ನಲ್ಲಿ ಬಿಡುಗಡೆಯಾಗಿದೆ. ಇಲ್ಲಿ ಜನರ ಮನಸ್ಸನ್ನ ಗೆಲ್ಲುತ್ತಾ ಅನ್ನುವಂಥದ್ದನ್ನ ಕಾದು ನೋಡ್ಲೇಬೇಕಿದೆ. ಇನ್ನು ಒರು ಜಾತಿ ಜಾತಕಂ. ಈ ವಾರ ರಿಲೀಸ್ ಆಗ್ತಿರುವಂತಹ ಮತ್ತೊಂದು ಮಲಯಾಳಂ ಸಿನಿಮಾ ಅಂದ್ರೆ ಅದು ಒರು ಜಾತಿ ಜಾತಕಂ. ವಿನೀತ್ ಶ್ರೀನಿವಾಸನ್ ನಟಿಸಿರುವಂತಹ ಈ ಸಿನಿಮಾ ಮಲಯಾಳಿಗಳ ಮನಸ್ಸನ್ನ ಗೆದ್ದಿತ್ತು. ಸಿನಿಮಾ ಹೀರೋ ವಿನೀತ್ ಶ್ರೀನಿವಾಸನ್ ವಧುವನ್ನ ಹುಡುಕಿಕೊಂಡು ಹೋಗುವ ಈ ಒಂದು ಕಾಮಿಡಿ ಸಿನಿಮಾ ಮಲಯಾಳಂನಲ್ಲಿ ಹಿಟ್ ಆಗಿತ್ತು. ಇದು ಈ ವಾರ ಪ್ರೈಮ್ ವಿಡಿಯೋದಲ್ಲಿ ಸ್ಟ್ರೀಮಿಂಗ್ ಆಗಿದೆ. ಇನ್ನು ಟೂ ಕೆ ಲವ್ ಸ್ಟೋರಿ ತಮಿಳಿನಲ್ಲಿ ಆಕ್ಷನ್ ಥ್ರಿಲ್ಲರ್ ಸಿನಿಮಾಗಳ ಮಧ್ಯೆ ರೊಮ್ಯಾಂಟಿಕ್ ಸಿನಿಮಾ ಸದ್ದು ಮಾಡಿತ್ತು. ಅದುವೇ ಟೂ ಕೆ ಲವ್ ಸ್ಟೋರಿ. ಸುಸೀಂಧಿರನ್ ನಿರ್ದೇಶಿಸಿದ ಈ ಸಿನಿಮಾ ಮಾಡರ್ನ್ ಡೇ ರಿಲೇಶನ್ಶಿಪ್ ಕಥೆಯನ್ನ ಹೇಳಿತ್ತು. ಇಬ್ಬರು ಬಾಲ್ಯದ ಸ್ನೇಹಿತರ ಕಥೆ ತಮಿಳರ ಮನಸ್ಸನ್ನ ಗೆದ್ದಿತ್ತು. ಈ ಸಿನಿಮಾ ಆಹಾ ತಮಿಳಿನಲ್ಲಿ ರಿಲೀಸ್ ಆಗಿದೆ. ಇವಿಷ್ಟು ಪರಭಾಷಾ ಚಿತ್ರರಂಗಕ್ಕೆ ಸಂಬಂಧಪಟ್ಟಂತಹ ಒಂದು ಚಿತ್ರಗಳ ಅಪ್ಡೇಟ್ ಆಗಿದೆ. ಇನ್ನು ನಮ್ಮ ಕನ್ನಡಕ್ಕೆ ಬರೋದಾದ್ರೆ ಪುನೀತ್ ರಾಜ್ಕುಮಾರ್ ಹುಟ್ಟುಹಬ್ಬದ ಸಂಭ್ರಮಕ್ಕೆ ಅಪ್ಪು ಸಿನಿಮಾ ರೀ ರಿಲೀಸ್ ಆಗಿತ್ತು. ಇನ್ನುಳಿದಂತೆ ಮೂರ್ನಾಲ್ಕು ವಾರದಿಂದ ಏಳೆಂಟು ಸಿನಿಮಾಗಳು ಒಟ್ಟೊಟ್ಟಿಗೆ ಬಿಡುಗಡೆ ಆಗಿದ್ವು. ಆದ್ರೆ ಈ ವಾರ ಸಿನಿಮಾ ಸಂಖ್ಯೆ ತುಂಬಾ ಕಮ್ಮಿ ಆಗಿದೆ. ಇನ್ನು ಓ ಟಿ ಟಿಯ ವಿಚಾರಕ್ಕೆ ಬರೋದಾದ್ರೆ ಓ ಟಿ ಟಿಯಲ್ಲಿ ಕೂಡ ಕನ್ನಡ ಕಂಟೆಂಟ್ ಕಮ್ಮಿ ಎನ್ನುವಂತಹ ವಾದ ಕೆಲವರದ್ದು ಇದೆ. ಕನ್ನಡದಲ್ಲಿ web series ನಿರ್ಮಾಣದ ಪ್ರಯತ್ನಗಳೇ ನಡೀತಿಲ್ಲ, ಸಣ್ಣ ಸಿನಿಮಾಗಳನ್ನ ಕೊಂಡುಕೊಳ್ಳುವವರಿಲ್ಲ. ಆಗೊಮ್ಮೆ ಈಗೊಮ್ಮೆ ಓ ಟಿ ಟಿಯಲ್ಲಿ ಕನ್ನಡ ಸಿನಿಮಾಗಳು ವೀಕ್ಷಣೆಗೆ ಸಿಗ್ತವೆ. ಆದರೆ ಇತ್ತೀಚೆಗೆ ಪರಭಾಷಾ ಸಿನಿಮಾ web series ಕನ್ನಡಕ್ಕೆ ಡಬ್ ಆಗಿ ಬರುವುದು ಹೆಚ್ಚಾಗಿದೆ. ಇನ್ನು ಈ ವಾರ ಸದ್ದಿಲ್ಲದೆ ಕನ್ನಡ ಸಿನಿಮಾಗಳು ಓ ಟಿ ಟಿಗೆ ಬಂದಿದೆ. ಅದರಲ್ಲಿ ಒಂದು ಈ ವರ್ಷ ತೆರೆ ಕಂಡು ಉತ್ತಮ ಪ್ರತಿಕ್ರಿಯೆ ಪಡೆದಿದ್ದಂತಹ ಸಿನಿಮಾ ಕೂಡ ಇದೆ. ಆದರೆ ಚಿತ್ರಮಂದಿರಗಳಲ್ಲಿ ಈ ಸಿನಿಮಾ ದೊಡ್ಡದಾಗಿ ಸದ್ದು ಮಾಡಿರಲಿಲ್ಲ. ಇದೀಗ ಓ ಟಿ ಟಿಯಲ್ಲಿ ಸಿನಿಮಾ ವೀಕ್ಷಣೆಗೆ ಲಭ್ಯವಿದೆ. ಅದುವೇ ಫಾರೆಸ್ಟ್ ಚಿತ್ರ. ಫಾರೆಸ್ಟ್ ಅನ್ನುವಂತಹ ಚಿತ್ರ ಚಂದ್ರಮೋಹನ್ ಅವರು ನಿರ್ದೇಶಿಸಿದಂತಹ ಚಿತ್ರ. ಈ ಸಿನಿಮಾ ಜನವರಿ ಇಪ್ಪತ್ನಾಲ್ಕರಂದು ತೆರೆಗೆ ಬಂದಿತ್ತು. ಚಿತ್ರದಲ್ಲಿ ಚಿಕ್ಕಣ್ಣ, ರಂಗಾಯಣ ರಘು, ಅನೀಶ್ ಗುರುನಂದನ್, ಅರ್ಚನಾ ಕೊಟ್ಟಿಗೆ, ಶರಣ್ಯ ಶೆಟ್ಟಿ ಸೇರಿದಂತೆ ದೊಡ್ಡ ತಾರಾಗಣವಿದೆ. ಇದೊಂದು ಕಾಮಿಡಿ ಅಡ್ವೆಂಚರಸ್ ಥ್ರಿಲ್ಲರ್ ಸಿನಿಮಾ ಆಗಿದೆ. ಕಥೆಗೆ ಪೂರಕವಾಗಿ ಇಲ್ಲಿ ಕಾಡನ್ನ ಕೇಂದ್ರವಾಗಿಟ್ಟುಕೊಳ್ಳಲಾಗಿದೆ. ಇನ್ನು ರಾಜವರ್ಧನ್ ಮುಖ್ಯ ಭೂಮಿಕೆಯಲ್ಲಿ ನಟಿಸಿರುವಂತಹ ಹಿರಣ್ಯ ಚಿತ್ರ. ಈ ಚಿತ್ರದಲ್ಲಿ ರಿಹಾನಾ ಹಾಗೂ ದಿವ್ಯಾ ಸುರೇಶ್ ಅವರು ಅಭಿನಯಿಸಿದ್ದಾರೆ. ಆಕ್ಷನ್ ಥ್ರಿಲ್ಲರ್ ಹಿರಣ್ಯ ಸಿನಿಮಾ ಕಳೆದ ವರ್ಷ ತೆರೆಗೆ ಬಂದಿತ್ತು. ಇದೀಗ ಸಿನಿಮಾ ಓ ಟಿ ಟಿಯಲ್ಲಿ ಸ್ಟ್ರೀಮಿಂಗ್ ಆರಂಭಿಸಿದೆ. ಪ್ರವೀಣ್ ಆಯುಕ್ತ್ ಈ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳಿದ್ದಾರೆ. ಯಾರೋ ಒಬ್ಬರ ಯಾರೋ ಒಬ್ಬ ವ್ಯಕ್ತಿ ಕಾರಣಕ್ಕೆ ಕಟುಕನು ಕೂಡ ಬದಲಾಗ್ಬಿಡ್ತಾನೆ. ಈ ರೀತಿ ಕತೆ ಇರುವಂತಹ ಸಾಕಷ್ಟು ಸಿನಿಮಾಗಳು ಬಂದ್ ಹೋಗಿದೆ. ಅದೇ ಸಾಲಿಗೆ ಹಿರಣ್ಯ ಚಿತ್ರ ಕೂಡ ಸೇರುತ್ತೆ. ಸುಪಾರಿ ಕಿಲ್ಲರ್ ಆಗಿರುವಂತಹ ರಾಣ ಅಂದ್ರೆ ರಾಜವರ್ಧನ್ ಹಣ ಕೊಟ್ರೆ ಏನು ಬೇಕಾದರೂ ಮಾಡುವಂತಹ ಆಸಾಮಿ ಈತ. ಕಟುಕನಂತಹ ಆತನ ಬದುಕಿಗೆ ಒಂದು ಪುಟ್ಟ ಮಗುವಿನ ಎಂಟ್ರಿ ಆಗುತ್ತೆ. ತಾನೇ ಕಿಡ್ನಾಪ್ ಮಾಡಿದಂತಹ ಆ ಮಗುವಿನಿಂದ ಆತನ ಬದುಕು ಹೇಗೆಲ್ಲಾ ಬದಲಾಗುತ್ತೆ ಅನ್ನುವಂಥದ್ದು ಚಿತ್ರದ ಉಳಿದಂತಹ ಕಥೆ. ಇನ್ನು ಈ ಚಿತ್ರ ಸನ್ ನೆಕ್ಸ್ಟ್ O T T ಪ್ಲಾಟ್ಫಾರ್ಮ್ನಲ್ಲಿ ಲಭ್ಯವಿದೆ. ಇನ್ನು Virat ಹಾಗೂ sanjana ಆನಂದ್ ನಟನೆಯ royal ಸಿನಿಮಾ ನಿರೀಕ್ಷೆ ಮೂಡಿಸಿದ್ದು ಸುಳ್ಳಲ್ಲ. ಆದ್ರೆ ತೆರೆ ಕಂಡ ಬಳಿಕ ಸಿನಿಮಾ ಪ್ರೇಕ್ಷಕರನ್ನ ಸೆಳೆಯುವಲ್ಲಿ ಫೇಲ್ ಆಗಿತ್ತು. ನೋಡಿದವರು ಚೆನ್ನಾಗಿದೆ ಎಂದು ಹೇಳಿದ್ರು ಕೂಡ ಮೊದಲ ದಿನದಿಂದಲೇ ಸಿನಿಮಾ ಪ್ರೇಕ್ಷಕರ ಬರ ಎದುರಿಸಿತ್ತು. ಕೆಲವರು ಚಿತ್ರದ ಬಗ್ಗೆ ನೆಗೆಟಿವ್ ಟಾಕ್ ಹುಟ್ಟುಹಾಕಿ ಸೋಲಿಸಿದ್ರು ಎನ್ನುವಂತಹ ಒಂದು ಆರೋಪ ಕೂಡ ಕೇಳಿ ಬಂದಿತ್ತು.
darshan ಸಹೋದರ dinakar ತೂಗುದೀಪ್ royal ಚಿತ್ರವನ್ನ ಕಟ್ಟಿಕೊಟ್ಟಿದ್ರು. ಜಯಣ್ಣ ಫಿಲ್ಮ್ಸ್ ಬ್ಯಾನರ್ ಅಡಿಯಲ್ಲಿ ನಿರ್ಮಾಣವಾಗಿದ್ದಂತಹ ಚಿತ್ರವನ್ನ ಕೆಆರ್ಜಿ ಸ್ಟುಡಿಯೋಸ್ ಸಂಸ್ಥೆ ವಿತರಣೆ ಮಾಡಿತ್ತು. ರಘು ಮುಖರ್ಜಿ, ಛಾಯಾ ಸಿಂಗ್, ರಂಗಾಯಣ ರಘು ಸೇರಿದಂತೆ ಘಟಾನುಘಟಿ ಕಲಾವಿದರು ಚಿತ್ರದಲ್ಲಿ ನಟಿಸಿದ್ರು. ರೇಣುಕಾಸ್ವಾಮಿ ಪ್ರಕರಣದಲ್ಲಿ ಜೈಲು ಸೇರಿ ಜಾಮೀನು ಪಡೆದು ಹೊರಬಂದಿದ್ದ ನಟ darshan ಅವರು ಸಹ royal ಸಿನಿಮಾ ನೋಡಿ ಮೆಚ್ಚಿಕೊಂಡಿದ್ರು. ನಗರದ ಎಸ್ಆರ್ವಿ ಥಿಯೇಟರ್ನಲ್ಲಿ ಸ್ಪೆಷಲ್ ಶೋ ಹಾಕಲಾಗಿತ್ತು. darshan ಹಾಗೂ ಅವರ ತಾಯಿ ಮೀನಾ ತೂಗುದೀಪ, darshan ಪತ್ನಿ ವಿಜಯಲಕ್ಷ್ಮಿ ಎಲ್ಲರೂ ಸಿನಿಮಾವನ್ನ ವೀಕ್ಷಿಸಿದ್ರು. ಚಿತ್ರತಂಡಕ್ಕೆ ಶುಭ ಹಾರೈಸಿದ್ರು. ಜನವರಿ ಇಪ್ಪತ್ನಾಲ್ಕರಂದು ಸಿನಿಮಾ ತೆರೆಗೆ ಬಂದಿತ್ತು. Twitter ಹಾಗೂ ಬುಕ್ ಮೈ ಶೋನಲ್ಲಿ royal ಸಿನಿಮಾ ಬಗ್ಗೆ ನೆಗೆಟಿವ್ ಅನ್ನ ಹಬ್ಬಿಸಿದ್ರು ಅನ್ನುವಂತಹ ಒಂದು ಆರೋಪ ಕೇಳಿ ಬಂದಿತ್ತು. ಸ್ವತಃ ನಿರ್ದೇಶಕ dinakar ಅವರೇ ಮಾತನಾಡಿ, darshan ಮೇಲಿನ ಕೋಪವನ್ನ ನನ್ನ ಮೇಲೆ ತೀರಿಸಿಕೊಳ್ತಿದ್ದಾರೆ ಎನಿಸುತ್ತದೆ ಎಂದು ಅಳಲನ್ನ ತೋಡಿಕೊಂಡಿದ್ರು. ಅಂತೂ ಇಂತೂ ಸಿನಿಮಾ ಇದೀಗ ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ಸ್ಟ್ರೀಮಿಂಗ್ ಆರಂಭಿಸಿದೆ. royal ಆಗಿ ಬದುಕಬೇಕು ಎಂಬುವಂತಹ ಯುವಕನ ಕಥೆ ಚಿತ್ರದಲ್ಲಿದೆ. ಮಧ್ಯಮ ವರ್ಗದವರಿಗೆ ಶ್ರೀಮಂತರಾಗುವಂತಹ ಕನಸು ಸಹಜ. ಚಿತ್ರದ ನಾಯಕ ಕೃಷ್ಣನದ್ದು ಅದೇ ಹಾದಿ. ಆದರೆ ದಿಢೀರನೆ ಆತನಿಗೆ ಶ್ರೀಮಂತಿಕೆ ಬಂದು ಬಿಡುತ್ತದೆ. ಅದು ಹೇಗೆ, ಮುಂದೆ ಏನೆಲ್ಲ ಆಗುತ್ತೆ ಎನ್ನುವುದು ಚಿತ್ರದ ಇನ್ನುಳಿದಂತೆ ಕತೆ. ಲವ್, ಮದರ್ ಸೆಂಟಿಮೆಂಟ್, ಆಕ್ಷನ್ ಎಲ್ಲಾ ಬೆರೆಸಿ dinakar royal ಚಿತ್ರವನ್ನ ಕಟ್ಟಿಕೊಟ್ಟಿದ್ದಾರೆ. ನಾಯಕನಾಗಿ Virat ಗಮನ ಸೆಳೆದಿದ್ದಾರೆ. ಕೃಷ್ಣನ ತಾಯಿ ಸೀತಾ ಆಗಿ ಛಾಯಾ ಸಿಂಗ್ ಉತ್ತಮ ಅಭಿನಯವನ್ನ ಮಾಡಿದ್ದಾರೆ. ರಘು ನಿಡುವಳ್ಳಿ royal ಚಿತ್ರಕ್ಕೆ ಕಥೆ, ಚಿತ್ರಕಥೆ ಬರೆದಿದ್ರು. ನಿರ್ದೇಶಕ dinakar ತೂಗುದೀಪ್ ಪುತ್ರ ಸೂರ್ಯ ಕೂಡ ಈ ಚಿತ್ರದಲ್ಲಿ ನಾಯಕನ ಬಾಲ್ಯದ ದೃಶ್ಯಗಳಲ್ಲಿ ನಟಿಸಿದ್ದಾರೆ. ಈ ಚಿತ್ರದ ಮೂಲಕ ಆತ ಬಾಲನಟನಾಗಿ ಚಂದನವನಕ್ಕೆ ಬಂದಿದ್ದಾನೆ. ಎಸ್, ನೋಡಿದ್ರಲ್ಲ, ಇವೆಲ್ಲ ಓ ಟಿ ಟಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಅಪ್ಡೇಟ್ಸ್. ಸೊ ಇದೇ ರೀತಿ O T T related updates ಅನ್ನ ನಾನು filmibeat ಮೂಲಕ ನಿಮ್ಗೆಲ್ರಿಗೂ ಕೂಡ ನೀಡ್ತಾ ಹೋಗ್ತೀನಿ. ಸೊ ನೋಡ್ತಾ ಇರಿ filmibeat Kannada. ಧನ್ಯವಾದ.